ಏನು ಮಾಡ್ತಿದಿ ಸೊಸಿಲ? ಏನು ಮಾಡನೆ ಬಮ್ಮ, ಕುಂತೀನಿ ಕತೆ. ಎಲ್ಲ ಹೋದ? ಎಲ್ಲ ಹೋಗವ್ರೆ. ಯಾಕವ, ಯಾಕಂಗೆ ಬೈತಿದ? ಅಯ್ಯೋ, ನನ್ನ ಹಣೆ ಬರಲ್ವಮ್ಮ, ಇನ್ನೇನು ಮಾಡಿ? ಅಲ್ಲಕ್ಕನವ, ಅವ್ನಿಗೆ ಬಂದಿರೋ ಕೇಳ್ತಾನೆ ಏನವ ಕೇಳಿ ಬಂದಿರೋದಕ್ಕೆ. ಆಯಿತು ಸುಮ್ಕಿರು. ಅಯ್ಯೋ, ನೀನು ನೋಡಿದ್ರು ಹೊಟ್ಟುರಿತದೆ ಕಣ್ಮಗ, ನನಗೆ ಭಾಳ ಹೊಟ್ಟುರಿತದೆ. ನೀನು ಮಾಡ್ಕೊಂಡಿರೋ ಕೆಲಸ ಅದಕ್ಕೆ ಹೇಳೋದು. ನಾನು ಒಪ್ಕೋತೀನಿ ಕಣಮ್ಮ, ನಾನು ಒಪ್ಕೋತೀನಿ ತಪ್ಪು ಮಾಡೀನಿ ಅಂತ. ಸುಮ್ಕಿರ, ಆಯ್ತು ಸುಮ್ಕಿರ, ಬೇಜಾರು ಮಾಡ್ಕೋಬೇಡ. ಅಯ್ಯೋ, ತೊಡಗಾಲಿ ಕಣ್ ಹೋಗವ, ಕಣ್ಣಲ್ಲಿ ನೋಡಕ್ಕೆ ಹೊಟ್ಟೆ ಉರಿತದೆ ನಮಗೆ. ಬೆಳಗಾನ ಮಳೆಯಲ್ಲಿ ನಿನ್ಸಿದ್ನಲ್ಲ. ಹಾಂ, ಅಳ್ಬೇಡ ಸುಮ್ಕಿರು ನೀನು, ಅಳ್ಬೇಡ ಸುಮ್ಕಿರವ. ನಾನು ಸರಿ ಕಣಮ್ಮ, ಕರಂಗೇಡಿ ತಪ್ಪು ಮಾಡೀನಿ ಇಲ್ಲ ಅನ್ನಕ್ಕಿಲ್ಲ. ಆಯ್ತು ಸುಮ್ಕಿರು ಸುಮ್ಕಿರು. ಅಲ್ಲ ಕಣಮ್ಮ, ಏನಮ್ಮ ನಾನು ಮಾಡ್ಬಿಡ ತಪ್ಪು ಮಾಡಿದಾನ ಪ್ರಪಂಚದಲ್ಲಿ ಯಾರು ಮಾಡಿಲ್ವಮ್ಮ, ನನಗೆ ಹೊಟ್ಟೆ ಉರಿಸ್ತಾನಲ್ಲ. ಆಯ್ತು ಸುಮ್ಕಿರವ, ಆಯ್ತು ಸುಮ್ಕಿರ, ಆಯ್ತು ಸುಮ್ಕಿರು. ನೋಡು, ಅಳಕ್ ಹೋಗ್ಬೇಡ, ಅಳೋದು ಬೇಡ, ಕರೆಯೋದು ಬೇಡ. ನೀನು ಮಾಡ್ಕೊಂಡಿರೋ ತಪ್ಪು ನಾನು ಹೇಳ್ತೆ ತಾನೆ. ಸುಮ್ಮನೆ ಕಾರ್ದಿ ಹೋಗವ ನೀನು ಅಂದರೆ. ಇಲ್ಲ ಕಣಮ್ಮ, ಇಲ್ಲ. ಬೇಕಾದ್ರೆ ಅವನು ವಾರದಿಂದ ಸಾಯಿಸ್ಲಿ ಕಣಮ್ಮ, ಅವನ ಕೈಯಲ್ಲಿ ನನ್ನ ಜೀವ ಹೋಗೋದಲ್ಲಿ. ಯಾಕಂಗಂದಿ? ಹೊಟ್ಟೆಲಿರೋ ಮಗ ಅದ್ನೇನು ಮಾಡಿ? ಇಲ್ಲ ಕಣಮ್ಮ, ಈ ಕರಮ್ಗಿಡಿಯಾಗಿ ನಾನು ಬದುಕ್ಬಾರ್ದು ಕಣಮ್ಮ. ಆಯ್ತು ಸುಮ್ಕಿರು, ಸುಮ್ಕಿರ್ ತಾಯಿ, ಹೆಂಗ ಅನ್ಬೇಡ. ಇನ್ ಸುಮ್ಕಿರು ಸುಮ್ಕಿರು ಸುಮ್ಕಿರು. ಇಲ್ಲ ಕಣಮ್ಮ, ಇಲ್ಲ, ನನಗೆ ನಿಜಕ್ಕೂ ಜೀವನ ಮಡಿಕೊಂಡಿರಕ್ಕೆ ಇಷ್ಟ ಇಲ್ಲ. ಐದಾರು ವರ್ಷದಿಂದ ಮಕ್ಳು ಐತಿತ್ತಿಲ್ವಲ್ಲ, ಅದಕ್ಕೋಸ್ಕರ ನಾನು ಈಗ ಈ ಮಗಿನ ಸಾಯಿಸ್ಬೇಕಲ್ಲ ಅಂದ್ಬಿಟ್ಟು ಜೀವ ಬದಿಕೊಂಡು ಇವನಿ ಕಣಮ್ಮ ನಾನು. ಇಲ್ಲ ಅಂದ್ರೆ ನಾನು ನಿಜಕ್ಕೂ ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತಿದ್ದೆ ಕಣಮ್ಮ, ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತಿದ್ದೆ ನಾನು. ಅಯ್ಯೋ ತಾಯಿ, ಇನ್ನೇನಮ್ಮ ಇನ್ನೇನು, ಈ ಜೀವ ಮಡಿಕೊಂಡಿಲ್ದಾರೇನಮ್ಮ? ಕಟ್ಕೊಂಡ್ ಗಂಡಂಗೆ ನಂಬಿಕೆ ಇಲ್ಲ ಅಂದ್ಮೇಲೆ ಯಾಕಮ್ಮ ಇರ್ಬೇಕು, ಯಾಕಿರ್ಬೇಕು ಹೇಳಿ ನೀನೇ. ಅಯ್ಯೋ, ನಾನು ನನ್ನ ಗಂಡಂಗೆ ಮೋಸ ಮಾಡಿ ಬಂದಿದ್ದಕ್ಕೆ ಸರಿಯಾಗಾಯ್ತು ಕಣಮ್ಮ. ರಾತ್ರಿ ಬೆಳಗಾನ ನೆನ್ಸದ್ನಲ್ಲಮ್ಮ ಮಳೇಲಿ ನನ್ನ, ಬೆಳಗಾನ ನೆನ್ಸದ್ನಲ್ಲ ಮಳೇಲಿ ನನ್ನ. ಲೋಪರ್ ನನ್ನ ಮಗ ಕರ್ಕ ಬಂದ್ಬಿಟ್ಟು ನನ್ನ ಭಾಳ ಹಾಳು ಮಾಡ್ಬಿಟ್ನಲ್ಲಮ್ಮ ನನ್ನ. ಉದ್ಧಾರ ಆದನಮ್ಮ, ಯಾಕೆ ಕನಮ್ಮ ಅವನು, ಯಾಕೆ ಕುಟ್ಟೋಯ್ತಾನೆ, ಹಾಳು ಬಿದ್ದೋಯ್ತಾನೆ. ಬೇವರ್ಸಿ ನನ್ನ ಮಗ, ಬಿಕ್ನಾಸಿ ನನ್ನ ಮಗ. ಸುಮ್ಕಿರ ಆಯ್ತು, ಸುಮ್ಕಿರ, ಅಳ್ಬೇಡ ನೀನು. ಬಸ್ರಿ ಹೆಂಗ್ಸು ಏನಂಗಳದವ ನೀನು, ಸುಮ್ಕಿರು. ಅವತ್ತು ಯೋಚನೆ ಮಾಡ್ಬೇಕಾಗಿತ್ತು ನೀನು, ನಾನು ಇವತ್ತು ಹೊಂಟೋದ್ರೆ ನಾಳೆ ದಿವಸ ಚೆನ್ನಾಗಿ ನೋಡ್ಕೊಂಡನ ಇಲ್ವಾ ಅಂತ ನೀನು ಯೋಚನೆ ಮಾಡಿದರೆ ಇವತ್ತು ಈ ಪರಿಸ್ಥಿತಿ ಬತ್ತಿತ್ತಿಲ್ಲ. ತಪ್ಪು ಮಾಡ್ಕೊಂಡಿದ್ದಿ, ಇವತ್ತು ಅನುಭವಿಸ್ತಾ ಕುಂತಿದ್ದಿ. ಸುಮ್ಕಿರು ಸುಮ್ಕಿರು, ನೀನು ಅಳೋದು ಬೇಡ, ಕರೆಯೋದು ಬೇಡ, ಸುಮ್ಕಿರವ. ನೋಡ್ರಿ ನಮಗೆ ಹೊಟ್ಟುರಿತದೆ. ಏನು ಮಾಡೋದಮ್ಮ ನಾನು, ನನಗೆ ಏನು ಹೇಳ್ಬೇಕು ಒಂದು ಗೊತ್ತಾಯ್ತೇನೆ ಇಲ್ಲ. ಸುಮ್ಕಿರು ಸುಮ್ಕಿರು ಅವ್ವ, ಸುಮ್ಕಿರು ನೀನು. ಇಲ್ಲ ಕಣಮ್ಮ, ಇಲ್ಲ. ಅಯ್ಯ, ನನ್ನಂತ ಪಾಪೆ ಮುಂಡೋರು ಇರ್ಬೇಡ್ದು ಕಣಮ್ಮ, ಏನಾರು ಮಾಡ್ಕೊಂಡು ಸಾಯ್ಬೇಕು ಅನ್ನಿಸ್ತದೆ ಕಣಮ್ಮ. ಬೆಳಗಾನ ಮಳೆಯಲ್ಲಿ ನಿನ್ಸನಲ್ಲಮ್ಮ ಅವ್ನ ಬಾಯಿಗೆ ಮಣ್ಣಾಕ. ಅಯ್ಯೋ ಕರ್ಮ ಕಣಮ್ಮ ಕರ್ಮ, ನನ್ನಂತ ಕರ್ಮಗೇಡಿ ಇರ್ಬೇಡ್ದು ಇರ್ಬೇಡ್ದು ಕಣಮ್ಮ ಕರ್ಮಗೇಡಿ. ಕಟ್ಕೊಂಡ್ ಗಂಡಂಗೆ ಮೋಸ ಮಾಡಿ ಬಂದಿದ್ಕೆ ಸರಿಯಾಗಾಯ್ತು ನನಗೆ, ಸರಿಯಾಗಾಯ್ತು ಕಣಮ್ಮ ನನ್ನ ಪರಿಸ್ಥಿತಿ. ಅಯ್ಯೋ ದೇವ್ರೇ, ಬೆಳಗಾನ ನೆನೆದು ಜ್ವರ ಬಂದಂಗೆ ಆಗವೆ ಕಣಮ್ಮ. ನನ್ನ ಕಷ್ಟ ಯಾರಿಗಮ್ಮ ಹೇಳ್ಕೊಳ್ಳೋದು, ಯಾರಿಗೆ ಹೇಳ್ಕೊಳ್ಳೋದು ನನ್ನ ಕಷ್ಟವ? ಆಯ್ತು ಸುಮ್ಕಿರವ, ಸುಮ್ಕಿರು. ನನಗೂ ತಾಯಿ ನೋಡ್ದೆ ಕಣವ, ನನಗೂ ನೋಡ್ಬಿಟ್ಟು ಅಯ್ಯೋ ಮಾತಾಡ್ಸಕ್ ಹೋದ್ರೆ ಇನ್ನು ನಾನು ಹೆಡ್ತಿ ಕುಟ್ಟೆ ಯಾಕೆ ಮಾತಾಡಕ್ ಬಂದಿದ್ದೀರಿ ಅಂದ್ಬಿಟ್ಟು ನನಗಂತಾನೆ ಅಂತ ಎದ್ರಕ್ಕಾಗ್ಲಿಲ್ಲ. ನಿನ್ಗೇನಾರು ಅನ್ಗಿಂದನು ತಿರ್ಗವ ಅಂದ್ಬಿಟ್ಟು ಹೇಳ್ಕೊಂಡಿದ್ದೆಲ್ಲ ಇವ್ರ ಕುಟ್ಟೆ ಎಲ್ಲವ ಅನ್ಕೊಂಡು ನಿನ್ಗೇನಾರು ಅಂದನು ಅಂದ್ಬಿಟ್ಟು ನಾನು ನಾನು ಬರ್ನಿಲ್ಲ ಕಣವ. ಇಲ್ಲಾಂದಿದ್ರೆ ಬೆಳಗಾನ ನಿದ್ದೆ ಮಾಡಿಲ್ಲ ನಾನು. ಅಯ್ಯೋ ಬಿಡಮ್ಮ ಪಾಪ, ಎಷ್ಟೋ ಇಷ್ಟನಾರು ಹೊಟ್ಟೆ ಉರ್ಕತ್ತೀರಿ ನೀವು ಅಕ್ಕಪಕ್ಕದಲ್ಲಿ ಇರೋದಕ್ಕೆ. ಅಯ್ಯೋ ಅಲ್ಲ ಕಣವ, ನಮ್ದು ಹೆಣ್ಣು ಜನ್ಮ ಅಲ್ವಾ ಹೇಳ್ತೀಯಲ್ಲ ನೀನು. ನಾನು ಎಣ್ಣೆ ಕಣವ, ನಾನು ಒಂದು ಎಣ್ಣೆ ಎತ್ತೀವಿ. ಇವತ್ತು ನನ್ನ ಮಗನು ಕಷ್ಟ ಅಲ್ಲ ಅವನೇ, ನನಗೆ ಗೊತ್ತಿಲ್ವ ಕಷ್ಟ ಸುಖ ಅರ್ಥ ಆಯ್ಕಿಲ್ವಾ? ನಿನ್ನ ಪಾಪ ಬೇರೆಯವಳು ಅಂದ್ಬಿಟ್ಟು ನಾವು ನಮಗೆ ನಿದ್ದು ಬಂದದವ. ನಾವು ಅಂತ ಕಲ್ ಜೀವದವ್ರು ಅಲ್ಲ ಕಣವ, ನಿನ್ಗೆ ಅಣ್ಣಂತವ್ರು. ಏನು ಕಲ್ ಜೀವ ನನ್ನ ಮಗ, ಬೇವರ್ಸಿ ನನ್ನ ಮಗ ಕರ್ಕ ಬಂದ್ಬಿಟ್ಟು ಹಿಂಗೆ ನೋಡಮ್ಮ ನೋಡಮ್ಮ, ಒಂದೊಂದು ಬಣ್ಣ ಬಣ್ಣದ ಮಾತಾಡ್ನಿಲ್ಲ ಕಣಮ್ಮ, ಒಂದೊಂದು ಥರ ಮಾತಾಡ್ನಿಲ್ಲ ಲೋಪ ನನ್ನ ಮಗ. ಒಂದಕ್ಕೆ ಒಂಬ ಸೇರ್ಸ್ಕೊಂಡು ಹೇಳ್ದ ಕಣಮ್ಮ, ನಿನ್ನ ಬಿಟ್ಟು ಇರಕಿಲ್ಲ ನಾನು, ನೀನು ಏನಾರು ಕೈ ಕೊಟ್ರೆ ನಾನು ಕೆರಗ್ ಬಿಸಾಯ್ತೀನಿ ಅಂದ ಕಣಮ್ಮ. ನಾನು ಮದ್ವೆಕ್ಕಿಂತ ಮುಂಚಿಂದನೂ ಪ್ರೀತಿಸ್ತಿದ್ದಲ್ಲ, ಅಯ್ಯೋ ನಾನು ಚೆನ್ನಾಗಿ ನೋಡ್ಕೊತಾನೆ ಅನ್ನೋ ಭರವಸೆ ಮೇಲೆ ಬಂದೆ ಕಣಮ್ಮ. ನನ್ನ ಗಂಡು ಸರಿಯಾಗಿದ್ದಿತ್ತಿಲ್ಲ ಕಣಮ್ಮ, ಅವನು ಸರಿಯಾಗಿದ್ರೆ ನಾನು ಬತ್ತಿತ್ತಿಲ್ಲ. ಅವನು ಕುಡ್ಕ್ ನನ್ನ ಮಗ ಕಣಮ್ಮ, ಇಸ್ಪಿಟ್ಗಾರ. ಆರು ತಿಂಗ್ಳಿಗೆ ಮೂರು ತಿಂಗ್ಳಿಗೆ ಊರಿಗೆ ಬರೋನು ಬತ್ತಾನೆ ಇದ್ದಿತ್ತಿಲ್ಲ. ಆಯ್ತು ಸುಮ್ಕಿರವ, ಸುಮ್ಕಿರು ಸುಮ್ಕಿರು, ಸಮಾಧಾನ ಮಾಡ್ಕೊಳ್ಳು ಬೇಡ ನೀನು. ಏ ಲೇ ಸಮಾಧಾನ ಮಾಡ್ಕೊ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನವ ಮಾಡೋದು ಮಗಿಗೆ, ಹೊಟ್ಟೆಲಿರೋ ಮಗಿಗೆ ಸಮಾಧಾನ ಮಾಡ್ಕೊ. ಏನು ಸಮಾಧಾನವಮ್ಮ, ಏನು ಸಮಾಧಾನ ಮಾಡ್ಕೊಳ್ಳೋನಿ? ಅಯ್ಯೋ ನನ್ನ ಕರ್ಮವೇ, ಇರ್ಬೇಡ್ದು ಕಣಮ್ಮ ನಮ್ಮಂತ ಕರ್ಮಗೇಡಿಗಳು. ಏ ಸುಮ್ಮನಿರ್ತಾಯಿ ನೀನು. ಊಟ ಗೀಟ ಮಾಡಿದ್ದೆ ಇಲ್ವವ ನೀನು? ಎದ್ ನಡಿ, ಈ ಕಬರನ್ನ ಊಟವ ಮಾಡ್ದೆ. ಹೊಟ್ಟೆ ಕೇಳದ ಮಾಳ್ ಮನೆ ಜನ್ಮ ಕೇಳದ ಹೇಳಿ, ಹೊಟ್ಟೆ ಕೇಳದ ನನ್ನ ಕಷ್ಟ ಸುಖವ. ಊಟ ಮಾಡ್ಕೊಂಡು ತಾಯಿ, ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ, ಉಣ್ಕೊಂಡ್ ತಿನ್ಕೊಂಡು ಚೆನ್ನಾಗಿರವ ನೀನು, ಚೆನ್ನಾಗಿರು ನೀನು. ಅಯ್ಯೋ ಥು, ಒಂಟೋಕವ ನೀನು, ಒಂಟೆ ಹೋಗು ನೀನು ಸುಮ್ಮನೆ ಇರೋಕ್ಕೆ ಹೋಗ್ಬಿಟ್ರು ಒಳ್ಳೇದು ಕಣವ ನೀನು. ಈ ಒಳ್ಳೆ ಹುಚ್ಚಿಡಕ್ ನಂಗೆ ಆಡ್ತಾನಲ್ಲ ಮಗ, ಹೆಂಗೆ ಜೀವನ ಮಾಡೋದು ಅನ್ಕುಟೆ, ಹೆಂಗೆ ತಾಯಿ ಜೀವನ ಮಾಡೋದು ನೀನು? ಹೋಗು ನೀನು ಊರಿಗೆ ಸುಮ್ಮನೆ ನೀನು, ನನ್ನ ಮಾತು ಕೇಳು. ಇಲ್ಲಿದ್ರು ನಿನ್ನವನು ಇರ್ಸ್ಕೊಡಕ್ಕಿಲ್ಲ ತಾಯಿ. ನೋಡಿದ್ನಲ್ಲ ಅಲ್ಲ, ಮಳೆ ನೆನ್ಸ್ಕೊಂಡು ಮಮ್ಮ ಇವನಿಗೆ ಮನ್ಸತ್ವ ಐತಿತ್ತಿಲ್ವ ತಾಯಿ, ಅವನಿಗೆ ಮನ್ಸತ್ವ ಐತಿತ್ತಿಲ್ವಾ? ಮನ್ಸತ್ವ ಇದ್ದಿದ್ರೆ ಅವನು ನನ್ನ ಹಂಗೆ ಮಳೆಲೆಲ್ಲ ನೆನೆಸ್ತಿದ್ದಮ್ಮ ಅವನು.
ಆಯಿತು, ಸುಮ್ಕಿರು ಸುಮ್ಕಿರು, ನೀನು ಅಳ್ಬೇಡ ನೀನು. ಊಟ ಮಾಡಿದ ಕಣ್ ನೀನು, ಹೋಗಿ ಊಟ ಮಾಡೋಗು. ಮಾಡ್ದೆ ಕಣಮ್ಮ, ನಾನೇ ಸುಳ್ಳು ಹೇಳನೆ, ಮಾಡ್ದೆ. ನೀವು ಮಾಡಿ ಬನ್ನಿ ಊಟ. ಬಾ ಬಾಮ್ಮ, ಊಟ ಮಾಡು. ಎಲ್ಲ ತಂದು ಕೊಡ್ತಾನೆ ಕಣಮ್ಮ, ಉಣ್ಣಕ್ ತಿನ್ನಕ್ ತೊಂದರೆ ಮಾಡಕ್ಕಿಲ್ಲ. ಅಡುಗೆ ಆಗತ್ತಿಗೆ ಶುರು ಮಾಡ್ತಾನೆ ಕಣಮ್ಮ ಬೈಯಕ್ಕೆ. ಗಂಡ ಬಿಟ್ಟು ಬಂದೆ, ಈಗ ನಾನು ಬಿಟ್ಟು ನೀನು ಹೊಂಟೋರ್ ನಾನು ಏನು ಮಾಡನೆ? ಆಮೇಲೆ ಏನಾರು ಮುಂಡೆ ಹೇಳಿದಳಂತೆ ಬೇರೆ ಕಡೆ ಏನಾರು ನಮ್ಮ. ಆಯ್ತು ಆಯ್ತು, ಸುಮ್ಕಿರು, ಸಮಾಧಾನ ಮಾಡ್ಕೊ ಮಾತಾಡುವೆ. ಮಾತಾಡಿ ಸುಮ್ಕಿರವ ಪಾಪ, ನೀನು ಸಮಾಧಾನ ಮಾಡ್ಕೊ. ನೀನು ನೋಡೋದು ನಂಗೆ ಹೊಟ್ಟೆ ಉರಿತದೆ. ಮಾತಾಡುವೆ ತಡಕ್ಕೆ, ಸುಮ್ಕಿರು, ಸುಧಾರಿಸ್ಕೊ ಸುಧಾರಿಸ್ಕೊ. ಅಯ್ಯೋ ಛೇ, ಹೋಗತ್ತಾಗೆ ಹಾಳ ತೊಡಗಲಿ, ಸುಮ್ಕಿರವ. ನೋಡು, ಏನು ತಲೆಗಚ್ಕೊಳಕ್ ಹೋಗ್ಬೇಡ ಕಣವ ನೀನು, ಸುಮ್ಕಿರು. ಅವ್ನು ಬೊಗ್ಳೋ ನಾಯಿ ಕಚ್ಚಕ್ಕಿಲ್ಲ ಅಂತ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು ತಾಯಿ. ಸುಮ್ನಿರು ನೀನು, ಸಮಾಧಾನ ಮಾಡ್ಕವ. ಏನು ಸಮಾಧಾನ ಮಾಡ್ಕೊಳ್ಳೋದಮ್ಮ? ಬಾಯಿಗೆ ಬಂದಂಗೆ ಬೈತಾನೆ ಕಣಮ್ಮ, ಬಾಯಿಗೆ ಬಂದಂಗೆ ಬೈತಾನೆ. ಮದುವೆ ಆದನಂತೆ ಅವ್ರ ಅತ್ತೆ ಮಗಳ ಕಣಮ್ಮ. ನನ್ನ ಪರಿಸ್ಥಿತಿ ಹೆಂಗಮ್ಮ ಅದದು? ನನ್ನ ಪರಿಸ್ಥಿತಿ ಬೀದಿ ಬಂದು ನಿಂತ್ಕೊತದಲ್ಲಮ್ಮ. ಅವನು ನಾನು ಸಾಕನಂತೆ, ಅವಳು ಸಾಕನಂತೆ ಕಣಮ್ಮ. ಮದುವೆ ಆಯ್ತೀನಿ ಅಂತವನೆ. ಅಯ್ಯೋ, ಕಟ್ಟಾಳವ್ನಿಗೆ ಹನ್ನೆರಡು ಎತ್ತಿ ಇರ್ತಿರು, ಹನ್ನೆರಡು ಜನ ಕಟ್ಕೊಂಡು ಆಳಸ್ಲೇಳು. ನೀನ್ಯಾಕೆ ತಲೆಗೆಡ್ಸ್ಕೊಂಡು? ಸುಮ್ಮನಿರು ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಧೈರ್ಯವಾಗಿರ್ಬೇಕಣಮ್ಮ ಈ ಸಮಯದಲ್ಲಿ, ಧೈರ್ಯ ತಗೋಬೇಕು ನೀನು. ಓ, ಆ ನನ್ನ ಮಗ ಹಂಗಾರೆ ಏನು ಮಾಡ್ದಾನೆ? ಮತ್ತು ನೀನು ಹೆಂಗೆ ನೀನು ಒಬ್ಳೆ ಓಡ್ಬಂದ್ಬಿಟ್ಟಿದ್ದೆ? ಆ ಗುಲಾಮ್ ನನ್ನ ಮಗನ್ ಗೊತ್ತಾಗಕ್ಕಿಲ್ವಾ? ಹೋಗು ಹೋಗು, ಊಟ ಮಾಡೋಗು, ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಹೋಗ್ತಾಯಿ ಹೋಗು, ಇರ್ಲಿ, ಅವನಿಗೂ ದೇವರು ತೋರಿಸ್ತದೆ, ಹೋಗು. ಬಮ್ಮ, ನೀನು ಊಟ ಮಾಡುವಂತೆ. ಇಲ್ಲ ಕಣ್, ಹೋಗು ಊಟ ಮಾಡೋಗವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.